ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಹತ್ರ ಇರೋ ಕೆಲವು ಮಾಹಿತಿ ಇಟ್ಕೊಂಡು ಆ, ಬೆಂಗಳೂರಿನ ಕೆಲವು ಇಂಪಾರ್ಟೆಂಟ್ ಸ್ಥಳಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅನ್ಕೊಂಡಿದೀವಿ.
ಹ್ಮ್ ಒಳ್ಳೆ ಐಡಿಯಾ.
ಈ ಸ್ಥಳಗಳು ಅಂದ್ರೆ ಬರೀ ಟೂರಿಸ್ಟ್ ಸ್ಪಾಟ್ಸ್ ಅಲ್ಲ ಅಲ್ವಾ? ಅವು ಬೆಂಗಳೂರಿನ ಒಂದು ಒಂದು ವ್ಯಕ್ತಿತ್ವವನ್ನೇ ತೋರಿಸ್ತವೆ ಅಂತ ಅನಿಸ್ತೆ.
ಹೌದು ಹೌದು, ಖಂಡಿತ.
ಸೊ ಈ ಜಾಗಗಳು ಯಾಕೆ ಇಷ್ಟು ಮುಖ್ಯ ಅನ್ನೋದನ್ನ ಸ್ವಲ್ಪ ಡೀಪಾಗಿ ನೋಡೋಣ ಇವತ್ತು.
ಸರಿ.
ಮೊದಲಿಗೆ ಲಾಲ್ಬಾಗ್ನಿಂದ ಶುರು ಮಾಡೋಣವೇ? ನಗರದ ಮಧ್ಯದಲ್ಲಿರೋ ಒಂದು ದೊಡ್ಡ ಹಸಿರು ಶ್ವಾಸಕೋಶ ಇದ್ದಾಗೆ.
ಆಹಾ, ಲಾಲ್ಬಾಗ್.
ಲಾಲ್ಬಾಗ್ ಅಂದ್ರೆ ಇನ್ನೂರ ನಲವತ್ತು ಎಕರೆ ಅಲ್ವಾ? ಇಷ್ಟು ದೊಡ್ಡ ಜಾಗ ನಗರದ ಮಧ್ಯದಲ್ಲಿ.
ಹೌದು.
ಅಲ್ಲಿ ಸಿಗೋ ಅಪರೂಪದ ಗಿಡಗಳು, ಆಮೇಲೆ ಆ ಫೇಮಸ್ ಗ್ಲಾಸ್ ಹೌಸ್ ನೋಡೋಕ್ ಚೆನ್ನಾಗಿರುತ್ತೆ.
ನಿಜ. ಅದು ಕೇವಲ ಒಂದು ಪಾರ್ಕ್ ಅಲ್ಲ ನೋಡಿ, ಅದರ ಮಹತ್ವ ಇನ್ನೂ ಹೆಚ್ಚಿದೆ.
ಹ್ಮ್
ಅಂದ್ರೆ ನಗರ ಪ್ರದೇಶಗಳಲ್ಲಿ ಲಾಲ್ಬಾಗ್ನಂತಹ ದೊಡ್ಡ ಹಸಿರು ಜಾಗಗಳು ಇರೋದು ಆ ಬಯೋಡೈವರ್ಸಿಟಿ ಅಂದ್ರೆ ಜೀವ ವೈವಿಧ್ಯತೆ ಕಾಪಾಡೋಕೆ ತುಂಬಾ ಮುಖ್ಯ.
ಓಹೋ, ಹೌದು.
ಜನರಿಗೂ ಅಷ್ಟೇ, ಒಂದು ರೀತಿ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಇದು ಬೆಂಗಳೂರಿಗೆ ಗಾರ್ಡನ್ ಸಿಟಿ ಅಂತ ಹೆಸರು ಬರಲು ಒಂದು ಮುಖ್ಯ ಕಾರಣ ಕೂಡ.
ಕರೆಕ್ಟ್. ಗಾರ್ಡನ್ ಸಿಟಿ ಅಂತ ತಕ್ಷಣ ಲಾಲ್ಬಾಗ್ ನೆನಪಾಗತ್ತೆ.
ಹ್ಮ್
ಹ ಆ ಹಸಿರಿನಿಂದ ಈಗ ಆಡಳಿತದ ಕೇಂದ್ರ ವಿಧಾನಸೌಧದ ಕಡೆ ಹೋಗೋಣ.
ಆಹಾ, ವಿಧಾನಸೌಧ.
ವಿಶೇಷವಾಗಿ ರಾತ್ರಿ ಹೊತ್ತು ಆ ಲೈಟಿಂಗ್ನಲ್ಲಿ ನೋಡಿದ್ರೆ ಅದರ ಗಾಂಭೀರ್ಯ ಇದೆಯಲ್ಲ, ಅದ್ಭುತ.
ಹೌದು ಹೌದು.
ಅದರ ಆರ್ಕಿಟೆಕ್ಚರ್ ಬಗ್ಗೆ ಏನ್ ಹೇಳ್ತೀರಿ? ತುಂಬಾ ಯುನೀಕ್ ಆಗಿದೆ. ಯಾಕೆ ಅದೇ ಸ್ಟೈಲು? ಏನಾದರೂ ವಿಶೇಷ ಕಾರಣ ಇತ್ತಾ?
ಹ್ಮ್ ಒಳ್ಳೆ ಪಾಯಿಂಟ್ ಅದು. ವಿಧಾನಸೌಧ ಕೇವಲ ಒಂದು ಕಟ್ಟಡ ಅಲ್ಲ ನೋಡಿ, ಅದು ಕರ್ನಾಟಕದ ಒಂದು ಆಶಯ, ಒಂದು ಶಕ್ತಿಯ ಪ್ರತೀಕ.
ಓಕೆ.
ಅದರದು ನವದ್ರಾವಿಡ ಶೈಲಿ ಅಂತಾರಲ್ಲ, ಅದು ಉದ್ದೇಶಪೂರ್ವಕವಾಗಿ ಆಯ್ಕೆ ಮಾಡಿರೋದು.
ಹೌದಾ?
ಹೌದು. ಆ ಗೋಪುರಗಳು, ಕಂಬಗಳು ಎಲ್ಲ ಹಳೆ ದೇವಸ್ಥಾನಗಳ ಶೈಲಿಯಿಂದ ಪ್ರೇರಿತ. ಅಂದ್ರೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಆಧುನಿಕ ಆಡಳಿತದ ಜೊತೆ ಬೆಸೆಯೋ ಪ್ರಯತ್ನ ಅದು. ಕೇವಲ ಆಫೀಸ್ ಅಲ್ಲ, ಅದೊಂದು ಹೆಮ್ಮೆಯ ಸಂಕೇತ ಕೂಡ.
ವಾವ್, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಈಗ ಇನ್ನೊಂದು ಹಸಿರು ತಾಣಕ್ಕೆ ಬರೋಣ. Cubbon park.
ಹ್ಮ್ Lalbagh ತರನೇ ಇದು ಕೂಡ ಸಿಟಿಯ ಲೈಫ್ ಲೈನ್ ಇದ್ದಾಗೆ ಅಲ್ವಾ?
Cubbon park.
ಬೆಳಗ್ಗೆ ನೋಡಿದ್ರೆ ಸಾಕು, ಜಾಗಿಂಗ್, ಯೋಗ.
ಕರೆಕ್ಟ್.
ಸಂಜೆ ಆದ್ರೆ ಫ್ಯಾಮಿಲಿ ಜೊತೆ ಕಾಲ ಕಳೆಯೋರು. ಒಂಥರ ಸೋಷಿಯಲ್ ಹಬ್ ಕೂಡ ಆಗಿದೆ ಅನ್ಸುತ್ತೆ.
ಹೌದು ಹೌದು. ಇವತ್ತಿನ ಫಾಸ್ಟ್ ಲೈಫ್ ಇದೆಯಲ್ಲ, ಇಂತಹ ಪಾರ್ಕ್ಗಳ ಅಗತ್ಯ ತುಂಬಾ ಇದೆ. ಇದು ಬರೀ ದೇಹಕ್ಕೆ ವ್ಯಾಯಾಮ ಅಲ್ಲ.
ಹ್ಮ್ ಮಾನಸಿಕವಾಗಿ ಕೂಡ ಆ ಒತ್ತಡ ಕಡಿಮೆ ಆಗೋಕೆ ಹೆಲ್ಪ್ ಮಾಡುತ್ತೆ. ಒಂದು ಶಾಂತವಾದ ಜಾಗ ಸಿಗುತ್ತೆ ನೋಡಿ.
ಹೌದು.
ಆಮೇಲೆ ನೀವ್ ಹೇಳ್ದ ಹಾಗೆ ಬೇರೆ ಬೇರೆ ತರಹದ ಜನ ಒಂದೆಡೆ ಸೇರ್ತಾರೆ. ಅದರಿಂದ ಒಂದು ಕಮ್ಯುನಿಟಿ ಫೀಲಿಂಗ್ ಬರುತ್ತೆ. ನಗರದ ಆರೋಗ್ಯಕ್ಕೆ ಇದು ಮುಖ್ಯ.
ನಿಜ.
ಈಗ ಸ್ವಲ್ಪ ಇತಿಹಾಸದ ಕಡೆ ಹೋಗೋಣ. ಬೆಂಗಳೂರು ಅರಮನೆ.
ಆ ಬ್ಯಾಂಗ್ಳೂರ್ ಪ್ಯಾಲೇಸ್.
ನೋಡೋಕೊಂಥರ ಯುರೋಪಿಯನ್ ಕೋಟೆಗಳ ಥರ ಕಾಣುತ್ತೆ ಅಲ್ವಾ? ಈ ಮಾಡರ್ನ್ ಸಿಟಿ ಮಧ್ಯೆ ಇದೊಂಥರ ಡಿಫ್ರೆಂಟ್ ಆಗಿ ನಿಲ್ಲುತ್ತೆ.
ಹೌದು, ಅದರ ವಾಸ್ತುಶೈಲಿ ಸ್ವಲ್ಪ ವಿಭಿನ್ನವಾಗಿದೆ.
ಇವತ್ತಿನ ಬೆಂಗಳೂರಲ್ಲಿ ಇದರ ಸ್ಥಾನ ಏನು?
ನೋಡಿ, ಬೆಂಗಳೂರು ಅರಮನೆಯಂತಹ ಐತಿಹಾಸಿಕ ಕಟ್ಟಡಗಳನ್ನ ಉಳಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಖಂಡಿತ.
ಇದು ಬರೀ ಒಡೆಯರ್ ಕಾಲದ ನೆನಪು ಅಷ್ಟೇ ಅಲ್ಲ, ಆ ಕಾಲದ ಆ ವಸಾಹತುಶಾಹಿ ಪ್ರಭಾವ, ಸ್ಥಳೀಯ ರಾಜಮನೆತನದ ಲಿಂಕ್ಸ್ ಎಲ್ಲವನ್ನೂ ತೋರ್ಸುತ್ತೆ.
ಓಕೆ.
ಇವತ್ತಿನ ಹೈಟೆಕ್ ಸಿಟಿ ಮಧ್ಯೆ ಇಂತಹ ಸ್ಥಳಗಳು ನಮ್ಮ ಬೇರುಗಳನ್ನ ನೆನಪಿಸುತ್ತೆ. ಅವು ಹಳೆ ಕಥೆ ಹೇಳೋ ಸಾಕ್ಷಿಗಳು. ಇವುಗಳನ್ನ ಕಾಪಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಇತಿಹಾಸ ತಿಳಿಸಿದ ಹಾಗೆ.
ಕರೆಕ್ಟಾಗಿ ಹೇಳಿದ್ರಿ. ಈಗ ಪರಂಪರೆಯಿಂದ ಸೀದಾ ಮಾಡರ್ನ್ ಬೆಂಗಳೂರಿಗೆ ಜಂಪ್ ಮಾಡೋಣ. M G road.
M G road, ಅಲ್ಲಿ ಯಾವಾಗ್ಲೂ ಜನಜಂಗುಳಿ.
ಹೌದು, ಬೆಂಗಳೂರು ಅಂದ್ರೆ ಮೊದಲು ನೆನಪಾಗುವ ಜಾಗಗಳಲ್ಲಿ ಇದು ಒಂದು. ಶಾಪಿಂಗ್, ಕ್ಯಾಫೆಗಳು, ಆ ಸ್ಟ್ರೀಟ್ ಫುಡ್, ಯಾವಾಗ್ಲೂ ಏನೋ ಒಂದು ಆಕ್ಟಿವಿಟಿ ನಡೀತಾನೆ ಇರುತ್ತೆ.
ನಿಜ.
ಇದು ಇದು ಈಗಿನ ಬೆಂಗಳೂರಿನ ನಿಜವಾದ ಮುಖ ತೋರಿಸುತ್ತೆ ಅನ್ಬೋದಾ?
ಖಂಡಿತವಾಗಿಯೂ ಅನ್ಬೋದು. ಎಂಜಿ ರೋಡ್ ಮತ್ತೆ ಅದರ ಸುತ್ತಮುತ್ತ ಇರೋ ಏರಿಯಾ ಇದೆಯಲ್ಲ, ಅದು ಬೆಂಗಳೂರಿನ ಕಾಸ್ಮೋಪಾಲಿಟನ್ ಕಲ್ಚರ್ಗೆ, ಅಂದ್ರೆ ಬಹು ಸಂಸ್ಕೃತಿಯ ಕೇಂದ್ರ ಬಿಂದು ಇದ್ದಾಗೆ.
ಹ್ಮ್
ಅಲ್ಲಿ ಎಲ್ಲಾ ತರಹದ ಜನರನ್ನ ನೋಡ್ಬೋದು. ವ್ಯಾಪಾರ, ವಹಿವಾಟು, ಆಮೇಲೆ ನಗರದ ಒಂದು ಆಮ್, ಆಧುನಿಕ ಲೈಫ್ ಸ್ಟೈಲ್ ಎಲ್ಲವೂ ಒಟ್ಟಿಗೆ ಸೇರಿದೆ.
ಹೌದು.
ಇದು ಬೆಂಗಳೂರು ಹೇಗೆ ಬದಲಾಗಿದೆ, ಆರ್ಥಿಕವಾಗಿ ಹೇಗೆ ಬೆಳೆದಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಹಳೆ ಮತ್ತು ಹೊಸ ಬೆಂಗಳೂರನ್ನು ಕನೆಕ್ಟ್ ಮಾಡೋ ಬ್ರಿಡ್ಜ್ ತರಹ.
ಸರಿಯಾಗಿ ಹೇಳಿದ್ರಿ. ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಸ್ಥಳಗಳು, ಲಾಲ್ಬಾಗಿನ ಹಸಿರು, ವಿಧಾನಸೌಧದ ಗಾಂಭೀರ್ಯ, ಕಬ್ಬನ್ ಪಾರ್ಕ್ನ ನೆಮ್ಮದಿ, ಅರಮನೆಯ ಇತಿಹಾಸ ಮತ್ತೆ ಎಂಜಿ ರೋಡ್ನ ವೇಗ, ಇವೆಲ್ಲ ಸೇರಿ ಬೆಂಗಳೂರಿನ ಒಂದು ಆ, ವೈವಿಧ್ಯತೆ, ಆ ಕಾಂಪ್ಲೆಕ್ಸಿಟಿಯನ್ನು.
ಹ್ಮ್.